ಏನ್ ಹೇಳ್ತಾರೆ ಸರ್ ಮಾತ?
ಹರಿದ ಹೋದ ಮಣ್ಣು ವೇಷಗೆ ಕೊಟ್ಟ ಹೊನ್ನು ಆಡಿದ ಮಾತು ಒಡೆದು ಮಡಕೆ ಒಂದು ಗುಡಿಸಲು ಬಾರದೆಂದ ನಮ್ಮ ಕುಮಾರ್ ಕಕ್ಕಯ್ಯ.
ಹಾ ಹಾ, ಹಿಂಗಂದ್ರೆ ಏನ್ರಿಪ್ಪ ಮಾತ?
ಈ ಮಾತನ್ನು ಯಾಕೆ ಹೇಳ್ಬೇಕಪ್ಪ ಅಂದ್ರ,
ಯಾಕೆ ಹೇಳ್ಬೇಕತ್ರಿ ಈ ಮಾತ?
ನಿಸರ್ಗದಿಂದ ಮಳೆಯನ್ನಾಗಿ ನಮ್ಮ ಒಡ್ಡ ಒಡೆದ ಇನ್ನೊಬ್ಬರ ಹೊಲದ ಒಳಗ ನಮ್ಮ ಮಣ್ಣೆ ಹರಿದು ಹೋಯ್ತಪ್ಪ ಅಂದ್ರ,
ಏನ್ ಹಾಕದ್ರಿ?
ಆ ನಮ್ಮಣ್ಣ ನಾವೇ ತಕ್ಕೋತೇನಂತ ಹಕ್ಕ ನಮಗಿಲ್ಲ.
ಏನಿಲ್ರಿಪ್ಪ.
ವೇಷ ಕೈ ಒಳಗ ಹೊನ್ನು ಕೊಟ್ಟಪ್ಪ ಅಂದ್ರ ಮರಳಿ ಪಡಿತೀನಂತ ವಿಶ್ವಾಸ ಇಲ್ಲ.
ಹೌದಾ?
ಕೂಡಿರ್ತಕ್ಕಂತ ಸಭೆದೊಳಗ ಒಮ್ಮೆ ಬಾಯಿಯಿಂದ ಮಾತು ಜಾರ್ತಪ್ಪ ಅಂದ್ರ ಮರಳಿ ಪಡಿತೀನಂತ ವಿಶ್ವಾಸ ಇಲ್ಲ.
ಇಲ್ಲ ಇಲ್ರಿಪ್ಪ.
ಹೊಳ್ಳಿ ತೋತನಂದ್ರ ಹೊಳ್ಳಿ ವಿಶ್ವಾಸ ಇಲ್ಲ.
ಹೌದಿಲ್ಲ? ಒಂದಿದ್ದ ಮಡಿಕೊಮ್ಮೆ ಒಡಿತಪ್ಪ ಅಂದ್ರ ಒಂದ್ ಗುಡ್ಸಕ್ಕ ಬರುದಿಲ್ಲ ಅಂತ ಹೇಳ್ಯಾರ ಮಹಾತ್ಮರು.
ಹೌದ್ ಹೌದ್ರಿಪ್ಪ, ಹೌದ್.
ನಾವು ಮೊದಲೇ ಸಭೆದಾಗ ಬಂದ ನಾವು ಏನ್ ಮಾತಾಡ್ಬೇಕು, ನಾವು ಏನ್ ಹೇಳ್ಬೇಕು, ಏನ್ ಹೇಳಿದ್ ನಾವು ಮತ್ತೆ ಹೆಂಗ ಹೇಳ್ಬೇಕು ಅನ್ನಂಥದ್ದು ಮೊದಲು ನಮ್ಗೆ ಅರ್ಥ ಬೇಕು.
ಹೌದಾ?
ಹನುಮಂತ್ ಸರ್ ಅವರು ಹೇಳಿದ್ರು ಮಾತ.
ಏನ್ ಹೇಳ್ಯಾರ ಸರ ಮಾತ?
ನಾ ಪ್ರಥಮದಲ್ಲಿ ಬಂದು ಅವ್ರಿಗೊಂದು ಮಾತು ಕೇಳಿ ನಾನು.
ಏನು ಕೇಳಿದ್ರಿ ವಿಷಯ?
ಮೊದಲು ಹುಟ್ಟಬೇಕಾಗಿತ್ತು ಪುಣ್ಯದ ಮಕ್ಕಳು, ಅರಿವಿನ ಮಕ್ಕಳು ಹುಟ್ಟಿಸಿ ಪುಣ್ಯದ ಮಕ್ಕಳನ್ನ ಹುಟ್ಟಿಸಿದ್ರಿ.
ಹೌದ್.
ಹಿಂಗ ಯಾಕ ಅಂತ ಕೇಳಿದಾಗ ಅವ್ರೇನಂದ್ರು,
ಏನ್ ಹೇಳ್ತಾರೆ ಸರ?
ಕಮಿಟಿಯವರು ಒಂದೇ ಘರ್ಷಣೆ ಮಾಡತ್ ಹೇಳಿದ್ರಿ, ನೀವು ಎರಡು ಮಾಡಿದ್ರಿ, ತಪ್ಪೇನು ಒಪ್ಪ?
ಹೌದಾ?
ನೋಡ್ರಿ, ನಾ ಪ್ರಶ್ನೆ ತಪ್ಪ ಒಪ್ಪ ಮಾಡಿಲ್ಲ, ನಿಮ್ಮಂಗ ಹಿಂದೆ ಮುಂದೆ ಮಾಡಿಲ್ಲ.
ಹೌದ್. ಹಾ ಹಾ, ಹೌದಾ?
ಹೌದಿಲ್ಲ? ಮತ್ತ ಕಮಿಟಿಯವ್ರು ನಾವು ಒಂದ ಹೇಳ್ತಾನ ಘರ್ಷಣೆ, ನೀವು ಎರಡು ಮಾಡ್ರಂದ್ರ ತಪ್ಪಕತಿ ಅಂತ ಅವ್ರು ಹೇಳಿಲ್ಲ.
ಹೌದಾ?
ಅವ್ರು ಹೇಳಿದ್ರು ನಿಮಗ್ ನೀಗ್ತಿತ್ತಂದ್ರ ಎರಡಕ್ಕೆ ಹೇಳ್ರಿ, ನೀಗ್ಲಿಕ್ರ ಒಂದಕ್ಕ ಹೇಳ್ರಿ.
ಯಾರು ಹೇಳಿದ್ರು?
ಖರೆ ಅವ್ವಾಗ ಹೋಗಿ ಅಪ್ಪ ಅನ್ನಕ್ ಹೋಗ್ಬೇಡ್ರಿ, ಅಪ್ಪಗ ಹೋಗಿ ಅವ್ವ ಅನ್ನಕ್ ಹೋಗ್ಬೇಡ್ರಿ ಅಂತ ಹೇಳ್ಯಾರ.
ಹೌದ್ ಹೌದ್.
ಇದ್ದಿದ್ದ ಹಾದಿ ಸೀದಾ ಮಾತಾಡುದು.
ಹೌದಾ?
ನಂದ್ರ ಒಳಗೆ ಏನಾದ್ರ ಹಂಗೇನ್ರ ಹಿಂದ್ ಮುಂದ ಆಗೈತೇನ್ರಿ?
ಇಲ್ಲ.
ಇಲ್ಲ.
ಹೌದು.
ಹೌದಿಲ್ಲ?
ಹೌದು.
ಸುದ್ದಿ ಸಾರ್ಕೊಂಡು ಬಂದ ಹಿರಿಯರು ಹೇಳ್ಕೊತ ಬಂದಾರ. ಏನ್ ಹೇಳ್ಯಾರ?
ಏನ್ ಹೇಳ್ಯಾರು?
ನನ್ನಪ್ಪ ಮುತ್ತೆ ಅಮೋಘಸಿದ್ದ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನು ಮಾಡ್ಯಾರ, ಮುಳ್ಳು ಹಾಸಿಗೆಯನ್ನು ಮಾಡ್ಯಾರ, ಅಂತರ್ಲ ಕಂಬಳಿ ಡೈರಿಯನ್ನು ಹೊಡೆದು 12 ವರ್ಷ ಕಠೋರವಾದಂತ ತಪಸ್ಸರಿಯನ್ನು ಮಾಡಿ ಗುರುವಿನ ಸಾಕ್ಷಾತ್ಕಾರ ಗಳಿಸ್ಕೊಂಡು ನಾಡಿಗೆ ಜಾಲವನ್ನು ಹಾಕಿ ಭಕ್ತರನ್ನು ಗಳಿಸಿ 3 ಮಂದಿ ಪುಣ್ಯದ ಮಕ್ಕಳನ್ನ ಪಡ್ಕೊಂಡ ಅಂತ ಹೇಳಿ ಮೊದಲು ಇವರೇ ಬರ್ತಾರ.
ಹೌದು ಹೌದು.
ನೀವೇನ್ ಮಾಡಿದ್ರಿ?
ಏನ್ ಹೇಳ್ಯಾರು?
ನಿಮ್ಮ ಮಾತಿನ ಒಳಗೆ ಹೆಂಗಾಯ್ತು?
ಉಲ್ಟಾ ಹೇಳ್ತಾರ್ರಿಪ್ಪ.
ಒಬ್ಬ ಹಾದಿ ದಂಡಿಗೆ
ಹೌದು.
ರೈತ ನೇಗಿಲು ಹೊಡಿತಿದ್ದ.
ನೇಗಿಲು ಹಿಡಿತಿದ್ದ.
ಹೌದಿಲ್ಲ?
ಹೌದು.
ಆ ನೇಗಿಲು ಹೊಡಿ ಟೈಮ್ದೊಳಗ ಅವನ ಮಗ ಸಾಲಿಗೆ ಹೋಗಿ ಸಾಲಿ ಟೈಮ್ ಮುಗಿದ ಕೂಡಲೇ ಹೊಲಕ್ಕೆ ಬಂದಿದ್ದ.
ಏನಾತ್ರಿಪ್ಪ? ಹೌದು, ಸಂಜೆ.
ಹೌದಿಲ್ಲ?
ಹೌದು.
ಆ ಹೊಲಕ್ಕೆ ಬಂದ ಕೂಡಲೇ ಒಬ್ಬಕ್ಕೆ ಹಾದಿಕಾರ ಹೆಣ್ಮಗಳು ಏನಪ್ಪಾ ಅಂದ್ರ ಹುಡುಗನಿಗೆ ಊರಿಗೆ ಹೋಗೋ ಟೈಮ್ದಾಗ ಹಾದಿ ಕೇಳಿದ, ತಮ್ಮ ಈ ಹಾದಿ ಎಲ್ಲಿಗೆ ಹೊಕ್ಕದ ಅಂದಾಗ, ಈ ಹಾದಿ ತಿಮ್ಮಾಪುರಕ್ಕೆ ಹೊಕ್ಕದಕ್ಕ ಅಂತ ಹೇಳ್ದ.
ಹಾ. ಏನಾತು? ಹುಡುಗ ಹೇಳ್ದ.
ಹೌದಿಲ್ಲ?
ಹೌದು.
ಆ ತಿಮ್ಮಾಪುರಕ್ಕ ಹೊಕ್ಕದಾನ ಅಂದಾಗ ಆ ಹೆಣ್ಮಗಳು ಇನ್ನೂ ಮದುವೆ ಆಗಿದ್ದಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಆ ಮದುವೆ ಅಲ್ಲಾರ ಹೆಣ್ಮಗಳಿಗೆ ಏನ್ ಕೇಳಿದಪ್ಪ ಅಂದ್ರ,
ಏನು ಕೇಳಿದ ಹುಡುಗ?
ಅಕ್ಕ ನಿನ್ಗ ಮದುವೆ ಆಗಿದಾನ ಅಂತ ಕೇಳಿದ.
ಹೌದು.
ಹೌದಿಲ್ಲ?
ಹೌದು.
ಆ ಮದುವೆ ಆಗಿದೆ ಅಂತ ಕೇಳಿದಾಗ ಇನ್ನ ಇಲ್ಲ ತಮ್ಮ ಅಂದಳು.
ಹಾ.
ಮತ್ ಮಕ್ಕಳು ಎಷ್ಟ್ ಮಂದಿ ಅಂತ ಕೇಳ್ದ.
ಕೇಳ್ದ.
ಮದುವೆನೇ ಆಗಿಲ್ಲ,
ಮಕ್ಕಳ ಕೇಳ್ದ.
ಮಕ್ಕಳ ಕೇಳಿದ.
ಹೌದು.
ಇದು ಅಪ್ಪಗ ಕಿವಿಗೆ ಬಿತ್ತು ಮಾತ.
ಹೌದ್.
ಅಪ್ಪ ಹಿಂಗ ಕೇಳಿದ್ರೆ ತಪ್ಪಕ್ಕದ ಮಗನ, ಮೊದಲ ಮದುವೆ ಕೇಳ್ಬೇಕು.
ಹಾ ಹಾ.
ಹೌದಿಲ್ಲ?
ಹೌದು.
ನಂತರ ಮಕ್ಕಳ ಕೇಳ್ಬೇಕು ಅಂತ ಹೇಳ್ದ.
ಹೌದಾ?
ಹೌದಿಲ್ಲ?
ಹೌದ್.
ಆ ಮತ್ತು ಹಿಂಗ ಒಂದ್ ದಿವ್ಸ ಬರುವಾಗ ಒಬ್ಬಾಕಿ ಹೆಣ್ಮಗಳು ಆಕಿನೂ ಹಾದಿ ಕೂಡ ಹೊಂಟಿವಳ. ಆ ಹೆಣ್ಮಗಳಿಗೆ ಮದುವೆ ಆಗ್ಯಾವ, ಮಕ್ಕಳಾಗ್ಯಾವ, ಎಲ್ಲ ಆಗ್ಯಾವ.
ಹಾ ಹಾ.
ಹೌದಿಲ್ಲ? ಆ ಹೆಣ್ಮಗಳು ಹಾದಿ ಕೇಳಿದಾಗ ಅಕ್ಕ ಈ ಹಾದಿ ಹಿಂಗ ಹೊಕ್ಕದಂತ ಹೇಳ್ದ.
ಹೌದು. ಏನಾತು? ಹೌದ್.
ಹೌದಿಲ್ಲ?
ಹೌದು.
ಹಿಂಗ ಹೊಕ್ಕದ ಅಂದಾಗ ಅಕ್ಕ ನಿನಗ ಮಕ್ಕಳು ಎಷ್ಟು ಮಂದಿ?
ಹೌದ್.
ಮಕ್ಕಳು 4 ಮಂದಿ ಆಗಿರ್ತಮ್ಮ.
ಹೌದು.
ಮತ್ ಮಕ್ಕಳು 4 ಮಂದಿ ಮದುವೆ ಆಗ್ಯದಾನ ಅಕ್ಕ ಅಂತ ಕೇಳಿದ.
ಹೌದು.
ನೋಡು, ಹೆಣ್ಮಗಳು ಹೇಳ್ತಾಳ ಮಕ್ಕಳು 4 ಮಂದಿ ಅದಾರತ್ತ,
ಮತ್ತೆ ಇವು ಕೇಳ್ತಾನ, ಮದುವೆನ ಕೇಳ್ದ.
ಮದುವೆ ಆಗೈತಿ ಅನ್ನೋ ಕೇಳ್ತಾನ.
ಆಹಾ.
ಹಂಗ ಸರ ನಿಮ್ ಲೆಕ್ಕದ ಒಳಗೆ ಏನಾಗೈತಪ್ಪ ಅಂದ್ರ ಮಕ್ಕಳು ಹುಟ್ಟ್ಯಾವತಿ ಹೇಳ್ಯಾರ, ಹೇಳಿದ್ರು ಮದುವೆ ಕೇಳಾಕ್ತೀರಿ. ಹಂಗ ಪುಣ್ಯದ ಮಕ್ಕಳು ಮೊದಲು ಹುಟ್ಟಿಸೋದ್ ಬಿಟ್ಟು ನೀವು ಹಿಂದಿಂದ ಹುಟ್ಟಿಸಿರಿ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇಲ್ಲಿ ಕಾಟದಂಗ ನಡೆದದ, ಇದನ್ನು ಮಾಡಿರ್ತಕ್ಕಂಥ ತಪ್ಪೇನು ಅಂತ ಹೇಳಿ ನನಗ್ ಕೇಳ್ತೀರಿ. ನಾ ತಪ್ಪು ಮಾತಾಡಿಲ್ಲ.
ಹಾ.
ಕೇಳಿದ ತಕ್ಷಣ ಎರಡು ಕೇಳಿನ ಕರೆಕ್ಟ್ ಐತಿ.
ಹೌದು.
ನಿಮ್ಮ ನೀಗಿದ್ರ ಎರಡು ಹೇಳ್ರಿ, ನೀಗ್ಲಿಕ್ರ ಒಂದ ಹೇಳ್ರಿ.
ಬೇಕಲ್ಲ.
ಅದಕ್ಕ ಅವ್ವಗ್ ಬಿಟ್ಟ ಅಪ್ಪ, ಅಪ್ಪಗ್ ಬಿಟ್ಟ ಅವ್ವ ಹಿಂಗ ಅನ್ನಕ್ ಹೋಗ್ಬೇಡ್ರಿ.
ಹೌದು.
ಅಪ್ಪಗ ಅಪ್ಪನ ಅನ್ರಿ, ಅವ್ವಗ ಅವ್ವನ ಅನ್ರಿ ಅನ್ನಂತ ಮಾತನ್ನ ಹೇಳಿ ನಾನೊಂದೆರಡು ಘರ್ಷಣೆ ಕೇಳಿನಿ ಅವ್ರಿಗೆ.
ಹಾ.
ನಾನು
ಏನು ಕೇಳಿದ್ರಿ ಸರ?
ಘರ್ಷಣೆ ಏನ್ ಕೇಳಿನಪ್ಪ ಅಂದ್ರ, ಆ ಮಾಧುಲಿಂಗನ ಮದುವೆ ಆದ ಕಾಲಕ್ಕ ಅರ್ಶಿಣ ನೀರ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಏನಪ್ಪಾ ಅಂದ್ರೆ 2 ನೀರು ಹೆಂಡತಿ ಮನಿ ಒಳಗಾದು ಅಂದ್ರೆ 3 ನೀರು ಗಂಡನ ಮನಿ ಒಳಗ, ಅಕಸ್ಮಾತ್ 2 ನೀರೇ ಗಂಡನ ಮನಿ ಒಳಗ ಆದು ಅಂದ್ರೆ 3 ನೀರು ಹೆಂಡತಿ ಮನಿ ಒಳಗ ಆಗ್ತಾವ.
ಏನ್ರಿಪ್ಪ? ಹೌದ್.
ಒಟ್ 5 ನೀರು ಅರ್ಶಿಣ ನೀರು ಆಗ್ತಾವ.
ಕೇಳಿದ್ದೆವು.
ಹೌದಿಲ್ಲ?
ಹೌದ್.
ಅವ್ರಿಗೆ ಹೇಳಿದ್ರು ನಮ್ ಕಡೆ ಸಂಪ್ರದಾಯ ಐದು ನೀರು ಏನ್ ಮಾಡ್ತಾರಪ್ಪ ಅಂದ್ರ
ಒಂದೇ ಜಾಗದಲ್ಲಿ. ಹೌದ್, ಗಂಡನ ಮನ್ಯಾಗ.
ಗಂಡನ ಮನೆಯಾಗೆ ಮಾಡ್ತಾರ.
ಹೌದ್.
ಹೌದಿಲ್ಲ?
ಹೌದ್.
ಮತ್ತ ನಿಮ್ ಕಡೆ ಆದಿತ್ತನ್ನ ಹೇಳಿದ್ರೆ ನಮ್ ಕಡೆ ಹಿಂಗತಿ. ನಿಮ್ಮಲ್ಲಿ ಗಪ್ರಿ ಒಂದು ವಿಚಾರ ಮಾಡ್ರಿ.
ಹೌದ್.
ಆ ಒಬ್ರರೇ ಇವತ್ತು ನಾವು ಮದ್ವಿ ಮಾಡ್ತೇವೆ ಹೇಳಿ ಹೆಣ್ಣವ್ರ ಹೊತ್ಕೋತಾರ ಇಲ್ಲ? ಆ ಹೆಣ್ಣವ್ರ ನಾವೇ ಮದ್ವಿ ಮಾಡ್ಕೊಡ್ತೀವಿ ಅಂದ್ರ ಯಾರ ಮನೆ ಮುಂದೆ ಹಾಕಿ ಅಕ್ಕಿ ಕಾಳು ಒಗಿತಾರ?
ಹಾ. ಹೆಣ್ಮಕ್ಳ ಮನೆ ಮುಂದ.
ಹೆಣ್ಮಕ್ಳ ಮನೆ ಮುಂದೆ ಅಂದ್ರ ಹಾಕಿ ಅಕ್ಕಿ ಕಾಳು ಒಗಿತಾರ. ಆ ಅರಿಶಿಣ ನೀರು ಗಂಡ ಮನ್ಯಾಗ ಆದಂಗ ಏನ್ ಹೆಣ್ಣು ಹೆಂಡತಿ ಮನ್ಯಾಗ ಆದಂಗ?
ಹೆಣ್ಮಕ್ಳ ಮದುವೆ ಮಾಡಿ ಕೊಡ್ತಾರೋ ಅಲ್ಲೇ.
ಹಂಗ್ರಿ ಉಮೇಶ್?
ಬೇಕ್ರಲ್ಲ.
ಈಗ ಒಪ್ಕೋತಾನ, ನಾವು ಮಗಳ ಮದುವೆ ನಾನೇ ಮಾಡ್ಕೊಡ್ತೀನ್ರಿ, ಏನು ನಿಮ್ದು ಖರ್ಚು ಬೇಡ ಅಂತೇಳಿ ಹುಡುಗಿ ತಂದಿ ಒಪ್ಕೋತಾನ. ಅವ ಎಲ್ಲಿ ಹಂದ್ರ ಹಾಕಿ ಮಾಡಿಕೊಡ್ತಾನ? ತನ್ನ ಮನೆ ಮುಂದೆ ಹಾಕ್ಬೇಕಲ್ಲ,
ಹುಡುಗಿ ಮನೆ ಮುಂದೆ.
ಹೌದಿಲ್ರಿ?
ಹೌದ್.
ಹುಡುಗಿ ಮನೆ ಮುಂದೆ ಹಾಕ್ಬೇಕಲ್ಲ. ಆ ಅರಿಶಿಣ ನೀರು ಎಲ್ಲಿ ಹಾಕದ? ನಿಮ್ ಕಡೆ ಒಬ್ರ ಒಪ್ಕೋತಾರ ಇಲ್ಲ? ನಮ್ಮ ಮನೆ ಮುಂದೆ ನಮ್ಮ ಮಗಳ ಲಗ್ನ ಮಾಡ್ಕೊಡ್ತೇವೆ ಒಪ್ಕೋತಾರ ಇಲ್ಲ ಒಬ್ರೇ?
ನಿಮ್ ಕಡೆ ಯಾವ ಮಾಡಿರಿಲ್ಲೋ?
ಮತ್ತ ಆ ಅರಿಶಿಣ ನೀರು ಎಲ್ಲಿ ಹಾಕವ ನೋಡ್ರಿ?
ಹೌದು.
ಯಾಕ ಹಗಲ್ ಕಂಡ ಬಾಯಿವಾಗ ಹೋಗಿ ರಾತ್ರಿ ಬೀಳ್ತೀರಿ? ನಾ ಏನ್ ಹೇಳಿನಿ, ಸಂಪ್ರದಾಯ ಪ್ರಕಾರ ಈ ಕಡೆ ಬೆಳಗಾವಿ ಡಿಸ್ಟ್ರಿಕ್ಟ್ ಹಿಂಗ ಸಂಪ್ರದಾಯ ಐತೆ, ಹಿಂಗ ನಮ್ ಕಡೆ ಆ ಸಂಪ್ರದಾಯ ಐತೆ, ಆ ಸಂಪ್ರದಾಯ. ಒಟ್ಟ ಅರಿಶಿಣ ನೀರು 5 ಆಗ್ತಾವಿಲ್ಲ, ಈ ಕಡೆ 6, ನಮ್ ಕಡೆ 7, ಹಿಂಗೇನ್ರ ಮಾಡ್ತಾರನು?
ಇಲ್ಲ.
ಆ ಕಡೆ 5, ಈ ಕಡೆ 5.
ಹೌದು.
ಅದಕ್ಕ ಇವು ಎರಡು ಹೆಂಡತಿ ಮನಿನೂ ಬಿಟ್ಟ ಗಂಡನ ಮನಿನೂ ಬಿಟ್ಟು ಇಸ್ಲಾಂ ಧರ್ಮದ ಮನಿ ಒಳಗೆ ಯಾಕಾಗ್ಯಾವು ಅಂತ ಕೇಳಿ.
ಏನ್ ಹೇಳ್ತಾರ್ರಿಪ್ಪ?
ಯಾಕಪ್ಪ ಅಂದ್ರ ಮನುಷ್ಯಂದು ಸ್ವಂತ ಅಭ್ಯಾಸ ಇತ್ತಪ್ಪ ಅಂದ್ರ, ಸ್ವಂತ ತಲೆ ಒಳಗ ಜ್ಞಾನ ಇತ್ತಪ್ಪ ಅಂದ್ರ, ಭಗವಂತ ಎಷ್ಟು ಮತಿ ಕೊಟ್ಟನಲ್ಲ ಅದು ಒಂದನೇ ಸಂಧಿಗೆ ಒಮ್ಮೆ ಕರೆ ಹೇಳುವ ಮನುಷ್ಯನ ಬಾಯಿ ಒಳಗ ಇವತ್ತು ಕೇಳ್ರಿ ಅದ್ನೇ ಹೇಳ್ತಾನ, ನಾಳೆ ಕೇಳ್ರಿ ಅದ್ನೇ ಹೇಳ್ತಾನ.
ಯಾಕ್ರಿಪ್ಪ? ಏನ್ ಹಾಕದ್ರಿಪ್ಪ? ಹೌದಾ?
ಮತ್ ಸುಳ್ಳು ಹೇಳೋ ಮನುಷ್ಯನ ಬಾಯಿ ಒಳಗೆ ಇವತ್ತು ಕೇಳ್ರಿ ಇವತ್ತೊಂದು ಹೇಳ್ರಿ ತಾನ ನೆನಪಿಟ್ಕೊಂಡು ಇದನ್ನ ಹೇಳ್ಬೇಕಂತೇಳಿ, ನಾಳೆಗೆ ಬಂದು ಕೇಳ್ರಿ ಇವತ್ತು ಏನ್ ಹೇಳಿ ನನ್ಗೆ ಅವ್ನ್ ನೆನಪಿರಂಗಿಲ್ಲ, ನಾಳೆಗೆ ಮತ್ತೊಂದು ಹೇಳ್ತಾನ.
ನಾಳೆ ಬ್ಯಾರೆ. ಹಾ ಹಾ.
ಯಾಕಪ್ಪ ಅಂದ್ರ ಸ್ವಂತ ಅನುಭವ ಇತ್ತಪ್ಪ ಅಂದ್ರ ನೀ ಯಾವಾಗ 10 ವರ್ಷ ಬಿಟ್ಟು ಕೇಳಿದ್ರು ಇಷ್ಟ ನನಗೆ ಗೊತ್ತೈತಿ.
ಯಾಕ?
ಪ್ರಥಮ ಸಂಧಿಗೆ ಬಂದು ಹೇಳಿದ್ರು ಅವರು.
ಹೌದ್.
ಏನ್ ಹೇಳಿದ್ರಪ್ಪ ಅಂದ್ರ, ಇಸ್ಲಾಂ ಧರ್ಮದ ಮನೆಯೊಳಗ ಯಾಕಾಯ್ತು ಅಂತ ಕೇಳಿದ ಕೂಡ್ಲೆ ಹಿಂಗ ಪೀರ್ ಭಾಷಾನ ಆ ಮನಿಯೊಳಗ ಇಸ್ಲಾಂ ಧರ್ಮದ ಮನಿಯೊಳಗ ಹಿಂಗಾಗ್ಯಾವ, ಕಾರಣ ಏನು ಬಿತ್ತು?
ಏನ್ ಹೇಳ್ತಾರಪ್ಪ? ಏನು?
ಕಾರಣ ಏನು ಬಿದ್ದಾಗ ಆ ಮಾಧುಲಿಂಗ ಕಿಲ್ಲಾರಗಳನ್ನ ಹೊಡ್ಕೊಂಡು ಹೋಗಿದ್ದ. 22 ವರ್ಷದ ವಯಸ್ಸಿನವಿದ್ದ.
ಹಾ.
ಆಗ ಏನಪ್ಪಾ ಅಂದ್ರ ಗೌರಾದೇವಿ ಬಂದ ಆ ಮಾಧುಲಿಂಗನ್ ನೋಡ್ಲು, ನೋಡಿದ ಕೂಡಲೇ ಆತನ ಮೇಲೆ ಮನಸ್ಸಾಯ್ತು. ಮನಸ್ಸಾಯ್ತು ಕೂಡಲೇ ಆ ವಿಚಾರ ಹೋಗಿ ತಂದಿ ಮುಂದ ಹೇಳಿದಳು, ಯಪ್ಪ ನನ್ನ ರೂಪಕ್ಕೆ ತಕ್ಕಂತೆ ನಮ್ಮ ಮನಿತನಕ್ಕೆ ತಕ್ಕಂತೆ ಇಂಥ ಒಬ್ಬ ಕಿಲ್ಲಾರಗಳನ್ನ ಮೆಸುತ್ತಾ ಬಂದಾನ.
ಹೌದ್. ಹೌದಾ?
ಮಧ್ಯಾಹ್ನ ಎಳೆದಾಗ ಕಿಲ್ಲಾರಗಳಿಗೆ ನೀರು ಕುಡಿಸಿ ಬಾಯಿ ದಂಡಿ ಮೇಲೆ ಕುತ್ತ ನನ್ನ ಮನಿತನಕ ತಕ್ಕಂತ ವರ ಅದಾನ, ಹೋಗಿ ನೋಡಿ ಬಾ ಅಂತ ಹೇಳಿ ಮಗಳು ಬಂದು ತಂದೆಗೆ ಹೇಳಿದಾಗ, ನನ್ನ ರಾಜ ಮನೆತನದೊಳಗ ಹುಟ್ಟಿರ್ತಕ್ಕಂಥ ಮಗಳ ಮನಸ್ಸಿಗೆ ಬಂದೈತೆ ಅಂದ್ರೆ ನನ್ನ ಮನೆಗೆ ಕೀರ್ತಿ ತರುವಂತ ಅಳೆನೇ ಇರ್ತಾನ ಅತ್ತ ತಿಳ್ಕೊಂಡು ಏನು ಮಾಡಿದ, ವಡ್ಡಿ ವಾಲಗ ತಗೊಂಡು ದಂಡ ದರ್ಬಾರ ಕರ್ಕೊಂಡು ಊರಿ ಹಿರಿಯರನ್ನ ಕರ್ಕೊಂಡು ಬಾರ್ಸ್ಕೋತ ಊಸ್ಕೋತ ಮೆರವಣಿಗೆ ಮಾಡ್ಕೋತ ನೋಡ್ಲಕ್ ಬಂದ.
ಹೌದಾ? ಹಾ ಹಾ. ಏನು ಮಾಡಿದ?
ಹೌದು.
ಇವ ಯಾವಾಗ ಮೆರವಣಿಗೆ ಮಾಡ್ಕೋತ ನನ್ನ ನೋಡ್ಲಕ್ ಬಂದಾನಂದ್ರ ನಾ 22 ವರ್ಷ ನಾವ ಹೋಗಿ 80 ವರ್ಷದ ಮುದುಕ ಹಾಕಿ ಕೂತಿದ್ ಕರೆ ಅದ.
ಹೌದಾ?
ಯಾವಾಗ ಮುದುಕನ ನೋಡದಲ್ಲ ಗೌಡಗ್ ತಡಿಲಾರ್ದ ಸಿಟ್ಟು ಬತ್ತು, ಅವಮಾನ ಆಯ್ತು.
ಗೌಡಗ.
ನಾ ಊರ ಮಂದಿನ ಹಿರಿಯರನ್ನೆಲ್ಲ ಊದಿಸ್ಕೋತ ಬಾರಿಸ್ಕೋತ ಬಂದಿನಿ, ನೋಡಿ ಖುಷಿ ಪಡ್ಬೇಕು, ಊರ ಹಿರಿಯರಿಗೆ ಎಲ್ಲ ನನ್ನ ಮರ್ಯಾದೆ ಹೆಚ್ಚಿಸ್ಕೊಳ್ಬೇಕಂತೇಳಿ ಹಿಂಗ್ ಮಾಡೀನಿ, ಇಂಥ ಮುದುಕನ ಮೇಲೆ ಮನಸ್ಸು ಮಾಡಿರಲ್ಲ, ನನ್ನ ಅಬ್ರು ಕಳೆದು ಅಂತೇಳಿ ಹೋಗಿ ಮಗಳ ಜೋಡಿ ಜಗಳ ಹಿಡಿದು ಅವನ ಜೋಡಿ ನಿನ್ನ ಮದುವೆ ಬ್ಯಾಡ, ಅವನ ಜೋಡಿ ಮದುವೆ ಆಗ್ತಾನಂದ್ರ ನನ್ನ ನಿನ್ನ ಭೇಟಿ ಇದು ಕೊನೆ ಭೇಟಿ ಆಕತಿ, ಮದುವೆ ಬ್ಯಾಡ ಅಂತೇಳಿ ಮಗಳಿಗೆ ತಿರಸ್ಕರಿಸಿದಾಗ ಮಗಳು ವಿಚಾರ ಮಾಡಕತ್ತಳು.
ಆ. ಏನಂತ?
25 ವರ್ಷದ ನವತರಣ ಹುಡುಗಗ್ ನಮ್ಮಪ್ಪ ಮುದುಕತನಲ್ಲ, ನಮ್ಮಪ್ಪ ಏನಕ್ ಮಾಡಲಕ್ಕ, ನಾ ಅವನೇ ಆದ್ರ ಮದುವೆ ಅವನೇ ಆಗ್ತಾನ ಅಂತೇಳಿ ಮನುಷ್ಯನಾಗ ನಿರ್ಧಾರ ಮಾಡ್ಕೊಂಡು ಅಪ್ಪಗೆ ಹೇಳಾರ್ದೆ ಅವನ ಬೆನ್ನತ್ತಿ ಓಡಿ ಹೋದವು.
ಹೌದು. ಹೌದಾ?
ಏನಾಯ್ತು? ಈಗಾದ್ರೂ ನೋಡು, ನಮ್ಮ ಮನಿ ಒಳಗಾಗ್ಲಿ ಯಾ ಬೇಕಾದರೂ ತಾಯಿ ತಂದಿ ಮಾತು ಮೀರಿ ಮನಿ ಬಿಟ್ಟು ಮಗಳು ಹೋದಳಂದ್ರ ಆ ತಾಯಿ ತಂದಿ ಮನಸ್ಸು ಅಲ್ಲಿ ಹೋಗಾಕ ಒಪ್ಪಂಗಿಲ್ಲ.
ಹೌದಾ?
ಒಪ್ತದನ್ರಿ?
ಇಲ್ರಪ್ಪ.
ಒಪ್ಪಂಗಿಲ್ಲ. ಇವತ್ತು ನಮ್ಮ ಪಾಲಿಗೆ ಸತ್ತಳು, ನಮ್ಮ ಮನಿ ಒಬ್ರು ಕಳೆದು ಅಂತೇಳಿ ಎದಿ ಮೇಲೆ ಕಲ್ಲು ಹಾಕೋತಾರ ಕರೆ, ಆ ಕಡೆ ಹೊಳ್ಳಿ ನೋಡುವಂತ ಮನಸ್ಸು ಅವ್ರು ಮಾಡೋದಿಲ್ಲ.
ಹೌದು ಹೌದು.
ಹಂಗ ಆ ಗೌಡನ ಮಗಳನ್ನು ನನ್ನ ಮಾತ ಮೀರಿ ಯಾವಾಗ ನನ್ನ ಮನಿ ಬಿಟ್ಟು ಹೋಗ್ಯಾಳ ಅಂದ್ರ ಆಕಿ ಮುಖ ನನಗೆ ಬೇಡ ಅಂತ ಹೇಳಿ ಮನಿ ಒಳಗ್ ಕೂತ 700 ಕಿಲ್ಲಾರ ಒಳಗ ಮುತ್ತಿನಂತ ಬಣ್ಣದ ಮಗಳು ದನಗಳ ಒಳಗ ಹೊಂಟಾಳ ಅಂತೇಳಿ ಆ ಊರಿನ ಇಸ್ಲಾಮ ಧರ್ಮದ ರಾಜಾಗ ಸಂಶಯ ಬತ್ತು.
ಹಾ ಹಾ.
ಏ ಬಾಯಿ, ನೀ ದನಗಳ ಕಾಯ್ಲಕತ್ತಿಯಲ್ಲ, ರಾಜಮನೆತನದಕ್ಕಿ ಇದ್ದಂಗ ಕಾಣಿಸ್ತಿ ನೋಡ್ಲಕ್ಕರೆ, ನೀ ಯಾರ ಮಗಳು ಅಂದಾಗ, ನಾ ಇಂಥ ಊರಿನ ಕ್ರಿ, ಇಂಥ ಗೌಡನ ಮಗಳು, ನಾನು ಇವನ ಜೋಡಿ ಮದುವೆ ಆಗ್ಬೇಕಂತೇಳಿ ಮನಸ್ಸು ಮಾಡಿ ಹೊಂಟಿನಿ, ನಮ್ಮಪ್ಪ ಮಾಡ್ಕೊಡಂಗಿಲ್ಲ ಅನ್ನ ಹೇಳಾರ್ದೆ ಹೊಂಟಿನಿ ಅಂದಾಗ ಆ ಇಸ್ಲಾಂ ಧರ್ಮದ ರಾಜ ಏನ್ ಮಾಡ್ತಾನ, ನಮ್ಮೂರಿನ ಹೆಣ್ಮಗಳು ಹೇಳಾರ್ದೆ ಹೊಂಟಿ ಅಂದ್ರೆ ನಮ್ಮೂರಿನ ಮರ್ಯಾದೆ ಹೊಕ್ಕತಿ, ಹಂಗ ಬೇಡ, ನಿಮ್ಮ ಅಪ್ಪನ ಕರೆಸಿ ನಾನೇ ಮದುವೆ ಮಾಡಿ ಕೊಡ್ತೀನವ, ನನ್ನ ಮನ್ಯಾಗ ಇಬ್ರು ಕುಂಡ್ರಿ ಅಂತೇಳಿ ಅವನ ಮನಿಗೆ ಕರಿಲಕ್ಕ ಆಳ್ ಬಿಟ್ಟ.
ಏನಾತು? ಏನ್ ಮಾಡಿದ? ಹೌದಾ?
ಅವನ ಮನೆಗೆ ಕರಿಲಕ್ಕ ಆಳ್ ಬಿಟ್ಟಾಗ ನನ್ನ ಮನೆ ಬಿಟ್ಟು ಯಾವಾಗ ಹೇಳಾರ್ದ ಹೋಗ್ಯಾಳ ಅಂದ್ರೆ ನನ್ನ ಪಾಲಿಗೆ ಸತ್ತಾಳ, ನಾ ಬರಂಗಿಲ್ಲ ಬರಂಗಿಲ್ಲತ್ತ ಯಾವಾಗ ಕಟ್ಗಿ ಮುರಿದಂಗ ಸಟ್ ಹೇಳ್ದಲ್ಲ ಗೌಡ, ತಂಗಿ ಊರಿನ ಮಗಳಂದ್ರೆ ಈಗ ಸದ್ಯ ಹೇಳ್ತಾರಲ್ಲ, ನಡೆಯುವ ಹೆಣ್ಣು ಮಗಳಿಗೆ ನಾಡೇ ತಾಯಿ ತಂದಿ ಅತ್ತ.
ಹಾ ಹಾ.
ಹಂಗ ನೀನು ಓಡಿ ಹೋದಂದ್ರೆ ನಮ್ಮೂರ ಒಬ್ರು ಕಳಿಬೇಡವ, ನಾನೇ ಮದುವೆ ಮಾಡಿ ಕೊಡ್ತೀನಿ ಅಂತಲ್ಲ ಇಸ್ಲಾಮ ಧರ್ಮದ ಅವ ಏನ್ ಮಾಡ್ದ, ಶಿವಿ ಊಟವನ್ನು ನೋಡ್ಕೊಂಡು ಮಾಸನೂರ ಕೆರೆಯ ದಂಡೆ ಮೇಲೆ ರೇವಣ ಸಿದ್ದನ ಗುಡಿ ಒಳಗ ಅವ್ರಿಬ್ಬರು ಮದುವೆ ಮಾಡಿದ್ರು.
ಹೌದು.
ಅವ್ರ ಇಬ್ಬರ ಮದುವೆಯನ್ನು ಮಾಡಿ ಬೇಗಮ್ಮನಂತ ಹೆಣ್ಣು ಮಗಳನ್ನ ಆರ್ತಿ ಹಿಡ್ಲಕ್ ಹಚ್ಚಿದ್ರು.
ಹೌದಾ?
ಯಾವಾಗ ಅವನ ಲಗ್ನದಾಗ ಹೋಗಿ ಈಕಿ ಆರ್ತಿ ಹಿಡ್ದಾಳ ಅಂದ್ರೆ ನಮ್ಮ ಧರ್ಮದಾಗ ಬ್ಯಾಡತ್ತೆ, ಆಕಿನ ತಿರಸ್ಕಾರ ಮಾಡಿ ಬೇಗಮ್ಮನ ಅಂದಿನ ಹಿಡ್ಕೊಂಡು ಇಂದಿನವ್ರಿಗೆ ಅವರು ಧರ್ಮದಾಗ ತಗೊಂಡಿಲ್ಲ. ಆಕಿ ಗುಡಿ ಮುಂದೆ ಇನ್ನೂವರೆಗೆ ಕಂದೂರಿ ನಡೆಯಂಗಿಲ್ಲ, ಆಕೆಗೆ ಹೋಳಿಗೆ ಬಾನ್ ಐತಿ.
ಹೌದಾ?
ಅಕ್ಕಿಗೆ ಹೋಳಿಗೆ ಬಾನತಿ, ಅಕ್ಕಿಗೆ ಚಾಚ ಕೊಟ್ಟ ಯಾರ ಮಾಯದ ಮಗ ಮಾಸಿದಪ್ಪ, ನನ್ನಿಂದ ಯಾವಾಗ ನಿನ್ನ ಧರ್ಮವನ್ನು ಬಿಟ್ಟು ತಿರಸ್ಕರಿಸ್ಯಾನಂದ್ರ ತಾಯಿ ನನ್ನ ಧರ್ಮದೊಳಗೆ ಬಾಯಿ ಅಂದಿನ ಹಿಡ್ಕೊಂಡು ಇಂದಿನವರೆಗೆ ನಿನ್ಗ ಮೌಸದ ಊಟ ಬ್ಯಾಡ, ನಿನಗ ಹೋಳಿಗೆ ಊಟ ಇರತ್ತೇಳಿ ಅಕ್ಕಿಗೆ ಚಾಚ ಕೊಟ್ಟವ ಮಾಧುಲಿಂಗ.
ಹೌದಾ?
ಆ ಬೇಗಮ್ಮನ ಮನಿ ಒಳಗ ಅರಿಶಿಣ ನೀರು ಅದು.
ಹೌದಾ?
ಹಿಂಗ ತಿಳಿಸಿ ಹೇಳಿದ್ರೆ ಯಾರಪ್ಪಂದು ಒಪ್ಕೊಳಂಗಿಲ್ರಿ.
ಬೇಕಲ್ಲ.
ಕಲಿತ್ ಹೇಳಿದ್ರಂದ್ರ ಹಂಗ ಆಕತಿ.
ಹೌದು.
ಮತ್ತೆ ನೀವು ಹೇಳಿದ್ರಿ ಮೊದ್ಲಿನ ಸಂಧಿಗೆ ಹಂಗ ಹೇಳಿದ್ರಿ, ಹಿಂದಿನ ಸಂಧಿಗೆ ಹಿಂಗ್ ಹೇಳಿದ್ರಿ, ಇವ್ರು ಇಬ್ಬರದು ಬಿಟ್ಟು ಏನಾದ್ರ ಇತ್ತಂದ್ರ ಹೇಳ್ರಿ, ತಿಳಿಯಂಗ್ ಹೇಳ್ರಿ, ಒಬ್ರದ ಹೇಳ್ರಿ, ತಿಳಿಯಂಗ್ ಹೇಳ್ರಲ್ಲ.
ಹೌದ್.
ಹಣ್ಣು ಬಾಳೆಕಾಯಿ ಸುಲ್ದಂಗ್ ಮಾತಾಡ್ರಿ. ಯಾಕ ಅದು ನಿಮ್ ತಲೆ ಒಳಗೆ ಇತ್ತಂದ್ರ ಒಂದೇ ಬರ್ತೈತಿ. ಮತ್ ಫೋನ್ ಹಚ್ಚ ಕೇಳ್ಕೊಂಡು ಮಾತಾಡಿದ್ರಂದ್ರ ಅದು ಒಂದೊಂದ್ ಚೇಂಜ್ ಆಗುದೇ.
ಹೌದ್.
ಹೌದಿಲ್ಲ?
ಹೌದ್.
ಇನ್ನ ನೀವು ನನಗ್ ಕೇಳಿರಿ, ನೀವು ನನಗೇನ್ ಕೇಳಿರಪ್ಪ ಅಂದ್ರ ಲಡ್ಡು ಮುತ್ಯ ರೊಟ್ಟಿ ಬೀಸಿ ಮಳಿ ಕರೆದಾನ.
ಏನು ಕೇಳಾರು? ಹೌದು.
ಹೌದಿಲ್ಲ?
ಕೇಳಾರು.
ಆ ರೊಟ್ಟಿ ಬೀಸಿ ಮಳಿ ಕರೆದಾನ ಯಾವನ ಹೊಲದಾಗ, ಒಬ್ಬ ರೈತನ ಹೊಲದಾಗ ಕರೆದಾನ, ಯಾವನ ಹೊಲದಾಗ ಕರೆದಾನ ಅಂತ ಹೇಳಿದ್ರಿ.
ಹಾ ಹಾ ಕೇಳಾರಿಪ್ಪ.
ನಾ ಸತ್ಯವಾಗಿ ಏನಂಗ ಹೆಂಗ ಹೇಳ್ಬೇಕಪ್ಪ ಅಂದ್ರ ಯಾವಲ್ಲಿ ನಾ ಸುಳ್ಳು ಹೇಳುವುದಿಲ್ಲ, ವಿಷಯಕ್ಕೆ ನಾನು ಮೋಸ ಮಾಡೋದಿಲ್ಲ.
ಹೆಂಗ್ರಿಪ್ಪ? ಹೌದ್.
ಯಾಕಪ್ಪ ಅಂದ್ರ ಗೊತ್ತಿಲ್ಲಪ್ಪ ಅಂದ್ರ ನಮಗೇನು ಬಿಜಾಪುರ ದರ್ಗಾಕ್ ಹೋಯ್ದೇನು ಬುರ್ಗಾಗಿರಿ ತೆಗಿತಾರ?
ಇಲ್ಲ.
ಇಲ್ಲ. ಹಾಲು ಮತದ ವಿಷಯ ಅಂದ್ರ ಒಂದು ಸಮುದ್ರ ಇದ್ದಂಗ, ನಾವು ನೀವು ಸಮುದ್ರ ಒಳಗಿನ ಸಣ್ಣ ಉಸ್ಕಿನ ಹಳ್ಳಿದ್ದಂಗ.
ಹೌದ್.
ಲಡ್ಡು ಮುತ್ತೆ ಹೆಂಗ ಮಾಡ್ಯಾನಪ್ಪ ಅಂದ್ರ ಬಾಗಲಕೋಟೆ ಡಿಸ್ಟಿಕ್ದೊಳಗ ಬರಗಾಲ ಬಿದ್ದ ಕಾಲಕ್ಕ, ಬರಗಾಲ ಬಿದ್ದ ಕಾಲಕ್ಕ ಏನ್ ಮಾಡ್ಯಾನಪ್ಪ ಅಂದ್ರ ಲಾಡು ಬೀಸಿ ಮಳಿ ಕರೆದಾನ, ಲಾಡು ಒಗದ ಮಳಿ ಕರೆದಾನ, ಆ ಹೆಗಲ ಮೇಲೆ ಇರ್ತಕ್ಕಂತ ತಟ್ಟು ಬೀಸಿ ಮಳಿ ಕರೆದಾನ.
ಹೌದು. ಹಾ ಹಾ. ಹೌದ್.
ಹೌದಿಲ್ಲ? ಇದು ಯಾವ ರೈತನ ಮನಿ ಒಳಗ್ ಕರೆದಾನಪ್ಪ ಅಂದ್ರ ಆನಿ ಕಿಂಡಿ ರೈತನ ಮನಿ ಒಳಗ ಇದನ್ನ ಕರೆದಾನ. ಇದನ್ನ ಬಿಟ್ಟು ನನಗ್ ಗೊತ್ತಿಲ್ಲ.
ಹೌದು.
ಇದು ಒಂದೇ ಉತ್ತರ.
ಹೌದ್.
ಹಾ, ಇದನ್ನ ಬಿಟ್ಟು ಏನಾದ್ರೂ ನಿಮ್ಮದು ಬ್ಯಾರೆ ಇತ್ತಪ್ಪ ಅಂದ್ರ ಮುಂದಿನ ಸಂದಿಗೆ ತಮ್ಮ ಇದನ್ನ ತಪ್ಪೈತಿ ಹಿಂಗೈತಿ ಅಂತ ಹೇಳ್ರಿ.
ಹೇಳ್ಬೋದು, ಅಭ್ಯಂತರ ಇಲ್ಲ.
ಹಾ, ಅದಕ್ಕೆ ಅವ್ರ ರೊಟ್ಟಿ ಒಗ್ದಿತ್ತಪ್ಪ ಅಂದ್ರ ಹೇಳ್ಬೋದ್ರಿ.
ನಮಗ್ ಗೊತ್ತದ.
ನಾ ಇದನ್ನ ಬಿಟ್ಟು ನನಗ್ ಬರಂಗಿಲ್ಲ ಅಂತ ಹೇಳಿನಲ್ರಿ. ಆನಿಕಿಂಡಿಯ ರೈತನ ಹೊಲದಾಗ ಇದ ಆಗೈತ್ರಿ.
ಹೌದ್.
ಇನ್ನಿರ್ಲಿ, ಆ ಎರಡನೇ ಘರ್ಷಣೆ ಅವ್ರಿಗೆ ಕೇಳಿ ನಾನು ಏನ್ ಕೇಳಿನಪ್ಪ ಅಂದ್ರ
ಏನ್ರಿಪ್ಪ?
ಕೊಂತು ಬಾಯಿಗೆ ಪಲ್ಲಕ್ಕಿ ಪದವಿ ಕೊಟ್ಟಾರ ಅಂತ ಹೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಬಂದಾರಿಪ್ಪ.
ಹೆಂಗ ಹಿರಿಯರು ಹೇಳ್ಕೊತ ಬಂದಾರ?
ಹೆಂಗ್ರಿಪ್ಪ?
ಬಾಯಿಂದ ಬಾಯಿಗೆ ಕೆಲವು ಹೇಳಿದ ಸತ್ಯದವ, ಕೆಲವು ಹೇಳಿದ ತಪ್ಪದವ.
ಹೌದ್.
ಕೊಂತು ಬಾಯಿಗೆ ಪಲ್ಲಕ್ಕಿ ಪದವಿ ಯಾರು ಕೊಟ್ಟಾರ?
ಅವರಿಗೆ ಪಲ್ಲಕ್ಕಿ ಐತೋ ಅಥವಾ ಏನ್ ಇಲ್ಲ ಅಂತ ಹೇಳಿ ಇದು ಒಂದು ಘರ್ಷಣೆ ಕೇಳಿನಿ.
ಇಲ್ಲ. ಹೌದು
ಇದೇ ಘರ್ಷಣೆ ಮುಂದುವರಿಲಿ, ಅವ್ರು ಹೇಳಿ ಯಾರು ಕೊಟ್ಟಾರನ್ನಂತದ.
ಹೌದು ಹೌದು.
ಇನ್ನ ಬಹಳೇನ ಮಾತಾಡ್ಲಾರ್ದೆ ಯಥಾ ಪ್ರಕಾರ ಒಂದು ಚಾಲನ್ ಹಾಡಿ ನಮ್ ಹಾ ಬೇಗನ್ ಮನೆ ಕರೆಕ್ಟ್.
Hello hello hello
ಎದ್ದೋಗ್ಬೇಕು.
hello hello
Hello hello.
ಅದು ಹೇಳ್ತೀನಿ ಕರೆ.
ವೇದಿ ಲೀಲಾ
ಬಂದದ.
ವೇದಿ ಲೀಲಾ ವೇದಿ ಲೀಲಾ ವೇದಿ ಲೀಲಾ.